ನಮಸ್ಕಾರ ಸ್ನೇಹಿತರೆ, Gayatri Kitchenಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಬೆಳಿಗ್ಗೆ ತಿಂಡಿಗೆ ನೋಡಿ ಈ ರೀತಿ ಅಕ್ಕಿ ರೊಟ್ಟಿ ಮಾಡಿಕೊಂಡ್ರೆ ತುಂಬ ಸುಲಭವಾಗಿ ಮಾಡ್ಬೋದು, ಹಾಗೆ ಟೇಸ್ಟಿಯಾಗಿ ಕೂಡ ಇರುತ್ತೆ. ಮನೆ ಮಂದಿ ಎಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ. ಇದನ್ನ ಹೇಗೆ ಮಾಡೋದು ಅನ್ನೋದನ್ನು ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಮೊದಲು ಗ್ಯಾಸ್ ಸ್ಟವ್ ಮೇಲೆ ಒಂದು ಕಡಾಯಿಯನ್ನು ಇಟ್ಕೊಂಡ್ಬಿಟ್ಟು ಅದರಲ್ಲಿ ಉದ್ದ ಲೋಟದಲ್ಲಿ ಎರಡು ಲೋಟದಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀವಿ. ನೀವು ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು, ನೀರೇನು ಅಳತೆ ಮಾಡ್ಕೋಬೇಕಂತಿಲ್ಲ. ಇದು ಚೆನ್ನಾಗಿ ಕುದಿಬೇಕು. ಚೆನ್ನಾಗಿ ಕುದಿದ ಮೇಲೆ ಸ್ವಲ್ಪ ಎಣ್ಣೆ, ಸಣ್ಣ ಚಮಚದಲ್ಲಿ ಒಂದು ಚಮಚದಷ್ಟು ಎಣ್ಣೆಯನ್ನು ಕುದಿಯುತ್ತಿರುವಂಥ ನೀರಿಗೆ ಹಾಕ್ಕೋಬೇಕು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ಈಗ ಚೆನ್ನಾಗಿ ಕುದೀತಿರುವಂಥ ನೀರಿಗೆ ಎಣ್ಣೆ ಉಪ್ಪು ಹಾಕ್ಕೊಂಡಾದ ನಂತರ ನಾವಿಲ್ಲಿ ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಳ್ಳೋಣ. ಉದ್ದ ಲೋಟ ಎರಡು ಲೋಟ ನೀರಿಗೆ ಮೂರುವರೆಯಿಂದ ನಾಲ್ಕು ಸೌಟಾಗುವಷ್ಟು ಅಕ್ಕಿ ಹಿಟ್ಟನ್ನು ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀವಿ. ಅಂದರೆ ಒಂದೂವರೆ ಲೋಟದಷ್ಟು ಅಕ್ಕಿ ಹಿಟ್ಟು ಆಗತ್ತೆ. ರಾಗಿ ಮುದ್ದೆ ಎಲ್ಲ ಮಾಡುವಾಗ ನಾವು ರಾಗಿ ಹಿಟ್ಟು ಹೇಗೆ ಹಾಕ್ಕೋತೀವಿ ನೋಡಿ ನೀರಿಗೆ, ಅದೇ ರೀತಿ ಹಾಕಿ ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಒಂದು ಸ್ಪೂನಲ್ಲಿ ಅಕ್ಕಿ ಹಿಟ್ಟನ್ನು ನೀರಲ್ಲಿ ಮುಳುಗೋ ಥರ ಈ ರೀತಿ ಎಲ್ಲವನ್ನು ಒಂದು ರೌಂಡ್ ಮಿಕ್ಸ್ ಮಾಡ್ಕೋಬೇಕು. ಅದು ಚೆನ್ನಾಗಿ ಕುದಿಯೋ ನೀರಲ್ಲಿ ಬೆಂದು ಹೋಗುತ್ತೆ, ಜಾಸ್ತಿ ಏನು ಮಾಡ್ಕೋಬೇಕಂತಿಲ್ಲ. ಆಮೇಲೆ ಮುಚ್ಚಿಟ್ಕೊಂಡ್ಬಿಟ್ರೆ ಆಯಿತು. ಇದನ್ನು ಚೆನ್ನಾಗಿ ಬೆಂದಿರತ್ತೆ ಅಕ್ಕಿ ಹಿಟ್ಟು ಕುದಿಯೋ ನೀರಲ್ಲಿ. ಬೇಕಂದರೆ ಮೇಲಿಂದ ಮತ್ತೆ ಸ್ವಲ್ಪ ಹಿಟ್ಟನ್ನು ಸೇರಿಸ್ಕೋಬೋದು, ನೀರು ಜಾಸ್ತಿ ಆಯಿತು ಹಿಟ್ಟು ಕಡಿಮೆ ಆಯಿತು ಅಂತ ಅನಿಸಿದ್ರೆ. ನೋಡಿ ಇವಾಗ ಚೆನ್ನಾಗಿ ಎಲ್ಲವನ್ನು ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಕುದಿಯೋ ನೀರಲ್ಲಿ ಹಿಟ್ಟೆಲ್ಲ ಬೆಂದಿದೆ, ನೀರನ್ನೆಲ್ಲ ಹೀರ್ಕೊಂಡಿದೆ ನೋಡಿ. ಇದು ಎಷ್ಟು ಸಾಫ್ಟಾಗಿ ಬಂದಿದೆ ಅಂತೇಳಿ ಒಳ್ಳೆ ಅಂಟು ಬರುತ್ತೆ ಇದು. ಮೊದಲು ಈ ರೀತಿ ಸ್ಪೂನಲ್ಲಿ ಎಲ್ಲವನ್ನು ಮಿಕ್ಸ್ ಮಾಡಿಕೊಂಡು ಹಸಿಮೆಣಸಿನ್ಕಾಯಿ, ಹಸಿ ಶುಂಠಿ, ಕರಿಬೇವು ಮತ್ತು ಕೊತ್ತಂಬರಿ ಸೊಪ್ಪು ಕಟ್ ಮಾಡ್ಕೊಳ್ಳೋಣ.
ಇದರಲ್ಲಿ ಚಿಕ್ಕದಾಗಿ ಕಟ್ ಮಾಡ್ಕೊಂಡಂಥ ಈರುಳ್ಳಿ, ಹಾಗೆ ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಹಸಿ ಶುಂಠಿ, ಉಪ್ಪು, ಹಸಿಮೆಣಸಿನ್ಕಾಯಿ ಇವಿಷ್ಟು ಇದೆ.
ಈಗ ಇದಕ್ಕೆ ಚಿಕ್ಕದಾಗಿ ಹೆರ್ಕೊಂಡಂಥ ಹಸಿ ಕಾಯಿ ತುರಿಯನ್ನು ಒಂದು ಬೌಲಾಗುವಷ್ಟು ಸೇರಿಸ್ಕೊಂಡು ಚೆನ್ನಾಗಿ ಎಲ್ಲವನ್ನು ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯಿ, ಕಾಯಿ ತುರಿ ಎಲ್ಲವನ್ನು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು ಮೊದಲು.
ಇವಾಗ ಬೇಯಿಸಿಟ್ಕೊಂಡಂಥ ಅಕ್ಕಿ ಹಿಟ್ಟನ್ನು ಇದಕ್ಕೆ ಸೇರಿಸ್ಬೇಕು. ಬೇಯಿಸ್ಕೊಂಡಂಥ ಪಾತ್ರೆ ದೊಡ್ಡದಾಗಿದ್ದರೆ ಅದೇ ಪಾತ್ರೆಯಲ್ಲೇ ಕಲಿಸ್ಕೋಬೋದು. ಇದು ಪಾತ್ರೆ ಸ್ವಲ್ಪ ಚಿಕ್ಕದಾಗಿರೋದ್ರಿಂದ ಅಮ್ಮ ಇಲ್ಲಿ ಬೇರೆ ಪಾತ್ರೆಗೆ ಹಾಕ್ಕೊಂಡಿದ್ದಾರೆ.
ಚೆನ್ನಾಗಿ ಇವೆಲ್ಲವನ್ನು ಈ ರೀತಿ ಕಲಿಸ್ಕೋಬೇಕು. ಚೆನ್ನಾಗಿ ನಾದಿ ನಾದಿ ಕಲಿಸ್ಕೋಬೇಕು ಇದನ್ನು. ಒಳ್ಳೆ ಅಂಟು ಬರುತ್ತೆ, ತಟ್ಟೋದಕ್ಕೂ ಕೂಡ ಚೆನ್ನಾಗಿರುತ್ತೆ. ಈರುಳ್ಳಿ ಎಲ್ಲ ನೀರು ಬಿಟ್ಕೊಳ್ಳುತ್ತೆ ನೋಡಿ. ಈ ರೀತಿ ತಿಕ್ಕಿ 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 ಕಲಿಸ್ಕೋಬೇಕಾಗತ್ತೆ ಅದನ್ನು. ಬೆಳಿಗ್ಗೆ ತಿಂಡಿಗೂ ಚೆನ್ನಾಗಿರುತ್ತೆ, ಈವ್ನಿಂಗ್ ಟೈಮಲ್ಲೂ ಮಾಡ್ಕೊಂಡು ತಿನ್ಬೋದು. ಹಾಗೆ ಇದನ್ನ ಲಂಚ್ ಬಾಕ್ಸಿಗೆ ಕೂಡ ತಗೊಂಡು ಹೋಗ್ಬೋದು.
ಅಕ್ಕಿ ಹಿಟ್ಟು ಕೈಗೆ ಅಂಟ್ಕೊಳ್ತಿದೆ, ಹಿಡ್ಕೊಳ್ತಿದೆ ಅಂತಂದರೆ ಸ್ವಲ್ಪ ಕೈಗೆ ನೀರು ಮುಟ್ಕೋಬೇಕು, ಆವಾಗ ಹಿಟ್ಟು ಅಂಟ್ಕೊಳ್ಳೋದಿಲ್ಲ. ಇದು ಒಳ್ಳೆ ಖಾರ ಖಾರ ಕೂಡ ಆಗುತ್ತೆ ಹಸಿಮೆಣಸೆಲ್ಲ ಹಾಕ್ಕೊಂಡಿರೋದ್ರಿಂದ.
ಜಾಸ್ತಿ ಖಾರ ಬೇಕನ್ನೋರು ಮತ್ತೆ ಹಸಿಮೆಣಸಿನ್ಕಾಯನ್ನು ಇವಾಗ ಸೇರಿಸ್ಕೋಬೋದು.
ನಾನ್ ಸ್ಟಿಕ್ ತವ ಬಿಸಿಗಿಟ್ಟಿದ್ದಾರೆ. ಈ ಥರ ಒಂದು ಮುದ್ದೆನ ಮಾಡ್ಕೋಬೇಕು ಮೊದಲು.
ಹಿಟ್ಟಿನ ಹದ ನೋಡಿ ಈ ರೀತಿ ಇರಬೇಕು, ದೊಡ್ಡ ಮುದ್ದೆ ಮಾಡ್ಕೋಬೇಕು.
ಸ್ವಲ್ಪ ನೀರು ಮುಟ್ಕೊಳ್ತಾ ನೀರು ಮುಟ್ಕೊಳ್ತಾ ಈ ರೀತಿ ಹಚ್ಕೋಬೇಕು ಅದನ್ನು. ಎಷ್ಟು ತೆಳು ಆಗುತ್ತೋ ನೀವು ಅಷ್ಟು ತೆಳುವಾಗಿ ಇದನ್ನು ಹಚ್ಕೋಬೋದು. ಸ್ವಲ್ಪ ನೀರು ಮುಟ್ಕೊಳ್ತಾ ಮುಟ್ಕೊಳ್ತಾ ಹಚ್ಚಿದ್ರೆ ಎಷ್ಟು ಬೇಕೋ ಅಷ್ಟು ತೆಳು ಆಗ್ತಾ ಹೋಗುತ್ತೆ. ಆಮೇಲೆ ಇದನ್ನ ನಿಧಾನಕ್ಕೆ ಎತ್ತಬೇಡಿ. ಈ ಥರ ನಿಧಾನಕ್ಕೆ ಎತ್ಕೊಂಡು ಬಂದುಬಿಟ್ರೆ ಎಲ್ಲೂ ಕೂಡ ಹರಿಯಲ್ಲ, ಚೆನ್ನಾಗಿ ಬರುತ್ತೆ. ಇವಾಗ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ ಮೇಲಿಂದ.
ಈ ರೀತಿ ಚೆನ್ನಾಗಿ ಬೇಯಿಸ್ಕೋಬೇಕು ಎರಡೂ ಕಡೆನೂ.
ರುಚಿಕರವಾದಂಥ ಅಕ್ಕಿ ರೊಟ್ಟಿ ಸವಿಯೋದಕ್ಕೆ ರೆಡಿಯಾಗಿದೆ. ಇದು ಚೆನ್ನಾಗಿರುತ್ತೆ. ಹಸಿಮೆಣಸಿನ್ಕಾಯಿ ಇದೆಲ್ಲ ಹಾಕಿರೋದ್ರಿಂದ ಖಾರ ಖಾರ ಇರುತ್ತೆ. ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪೆಲ್ಲ ಒಳ್ಳೆ ಘಮ ಕೊಡ್ತಾ ಇರುತ್ತೆ, ಶುಂಠಿ ಎಲ್ಲ. ಹಾಗೆ ಕಾಯಿ ತುರಿ ಕೂಡ ಚಿಕ್ಕದಾಗಿ ಹೆರ್ಕೊಂಡಿದ್ರೆ ಬಾಯಿಗೆ ಕಚಕಚ ಅಂತ ಜಗಿಯಲ್ಲ, ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ.
ಬೆಳಿಗ್ಗೆ ಏನು ತಿಂಡಿ ಮಾಡಬೇಕಪ್ಪ ಅಂತ ಯೋಚನೆ ಮಾಡ್ತಾಯಿದ್ರೆ ದಿಢೀರಂತ ಈ ಅಕ್ಕಿ ರೊಟ್ಟಿನ ಮಾಡ್ಕೊಂಬಿಡ್ಬೋದು. ಮನೆ ಮಂದಿ ಎಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ. ಇದು ಮಕ್ಕಳಿಗೂ ಕೂಡ ಇಷ್ಟ ಆಗುತ್ತೆ, ದೊಡ್ಡವರಿಗೂ ಇಷ್ಟ ಆಗುತ್ತೆ. ನೀವು ಕೂಡ ಇದೇ ರೀತಿ ಟ್ರೈ ಮಾಡಿ, ಮಾಡುವವರಿಗೂ ಕೂಡ ತುಂಬಾ ಸುಲಭ, ಕಷ್ಟ ಏನಾಗಲ್ಲ. ಇವತ್ತಿನ ಈ ರೆಸಿಪಿ ವ್ಲಾಗ್ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ರೆಸಿಪಿ ಜೊತೆಗೆ ನಿಮ್ಮನ್ನು ಭೇಟಿಯಾಗ್ತೀನಿ.